ಆಯ್ತು, ನಿಮ್ಮ ನಿಮ್ಮ ಅಕ್ಕ ತಂಗಿ ಅಂತ ತಿಳ್ಕೊ ಬಿಡಮ್ಮ, ಸರಿನಾ? ಓಕೆ ಓಕೆ, it's okay ಬಿಡಿ. ಏನು ಏನ್ ಕೋಪ ಮಾಡಿ? ನೇರವಾಗಿರೋರ್ ಕೋಪನೇ ಅಮ್ಮ, ನನ್ಗೊಂದು ಸ್ವಲ್ಪ ಕೋಪ ಆದ್ರೂ ಬಿಡಿ. ನಿಮ್ಮ
ಹೊರಟುಬಿಟ್ಟಿದ್ದಾರೆ ರೈತರೆಲ್ಲರೂ, ಅವ್ರಿಗೆ ಮಾಹಿತಿ
ಆರಾಮಾಗಿರಮ್ಮ, ಟೇಕ್ it easy.
ಕೇಳಿದ್ರು ಅವರು.
ಏ ಕಿತ್ಕೊಂಡಿಲ್ಲ, ನಡಿಯಪ್ಪ.
ವಂಶೋದಯ ಆಸ್ಪತ್ರೆಯಲ್ಲಿ twenty four into seven emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಆಯ್ತು, ನಿಮ್ಮ ನಿಮ್ಮ ಅಕ್ಕ ತಂಗಿ ಅಂತ ತಿಳ್ಕೊ ಬಿಡಮ್ಮ, ಸರಿನಾ? ಓಕೆ ಓಕೆ, it's okay ಬಿಡಿ. ಏನು ಏನ್ ಕೋಪ ಮಾಡಿ? ನೇರವಾಗಿರೋರ್ ಕೋಪನೇ ಅಮ್ಮ, ನನ್ಗೊಂದು ಸ್ವಲ್ಪ ಕೋಪ ಆದ್ರೂ ಬಿಡಿ. ನಿಮ್ಮ
ಹೊರಟುಬಿಟ್ಟಿದ್ದಾರೆ ರೈತರೆಲ್ಲರೂ, ಅವ್ರಿಗೆ ಮಾಹಿತಿ
ಆರಾಮಾಗಿರಮ್ಮ, ಟೇಕ್ it easy.
ಕೇಳಿದ್ರು ಅವರು.
ಏ ಕಿತ್ಕೊಂಡಿಲ್ಲ, ನಡಿಯಪ್ಪ.
ಕೊಟ್ಟಿದ್ದೀನಿ.